pavamana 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 ಜಗದ ಪ್ರಾಣ ಸಂಕರುಷಣ ಭವಭಯರಣ್ಯ ದಹನ ದಹನ. ಶ್ರವಣವೇ ಮೊದಲಾದ ನವವಿಧ ಭಕುತಿಯ ತವ ಕದಿಂದಲಿ ಕೊಡು ಕವಿಜನ ಪ್ರಿಯ ಪವಮಾನ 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 ಜಗದ ಪ್ರಾಣ ಸಂಕರುಷಣ ಭವಭಯರಣ್ಯ ದಹನ ದಹನ. ಹೇಮ ಕಚುತ ಉಪವೀತ ದರ್ಪ ಮಾರುತ ಕಾಮಾದಿ ವರ್ಗರಹಿತ ಕಾಮಾದಿ ವರ್ಗರಹಿತ ವ್ಯೋಮಾದಿ ಸರ್ವವ್ಯಾಪೂತ ಸತತ ನಿರ್ಭೀತ ರಾಮಚಂದ್ರನ ನಿಜದೂತ ರಾಮಚಂದ್ರನ ನಿಜದೂತ. ಯಾಮ ಯಮಕ್ಕೆ ನಿನ್ನಾರಾಧಿಪುದಕ್ಕೆ ಮಾನವ ಕದಳಿಯ ಕಾನನ ಮುರಿಯುತ ದಾನವ ಕದಳಿಯ ಕಾನನ ಮುರಿಯುತ ಆನೆ ಬಂತಾನೆ. ದಾನವ ಕದಳಿಯ ಕಾನನ ಮುರಿಯುತ ದಾನವ ಕದಳಿಯ ಕಾನನ ಮುರಿಯುತ ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ. ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ. ದಾನವ ಕದಳಿಯ ಕಾನನ ಮುರಿಯುತ ದಾನವ ಕದಳಿಯ ಕಾನನ ಮುರಿಯುತ ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ. ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ. ಕೆಳದಿ ಗೋಪಿಯರೊಳು ಗೆಳೆತನದಾನೆ ಸುಲಭದಿಂದೊಲಿಯುವ ಎಳೆಮರಿಯಾನೆ.
ಕೆಳದಿ ಗೋಪಿಯರೊಳು ಗೆಳೆತನದಾನೆ, ಸುಲಭದಿಂದೊಲಿಯುವ ಎಳೆಮರಿಯಾನೆ. ಘಲಿರು ಘಲಿರು ರವದಿ ನಲಿದಾಡೋಾನೆ, ಘಲಿರು ಘಲಿರು ರವದಿ ನಲಿದಾಡೋಾನೆ, ಮಲೆತವರದ ಮ್ಯಾಲೆ ತುಳಿದಾಡೋಾನೆ, ಮಲೆತವರದ ಮ್ಯಾಲೆ ತುಳಿದಾಡೋಾನೆ.
ಬಂತಾನೆ
ಬಂತಾನೆ ಬಂತಾನೆ ಬಂತಮ್ಮಮ್ಮ. ದಾನವ ಕದಳಿಯ ಕಾನನ ಮುರಿಯುತ, ದಾನವ ಕದಳಿಯ ಕಾನನ ಮುರಿಯುತ, ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ. ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ. ಗುಂಗುರು ಗುರುಳ ನೀಲಾಂಗ ಚೆಲ್ವಾನೆ, ಕಂಗಳಿಗೊಳೆವ ವ್ಯಾಘ್ರಾಂಗುಳಿಯಾನೆ. ಗುಂಗುರು ಗುರುಳ ನೀಲಾಂಗ ಚೆಲ್ವಾನೆ, ಕಂಗಳಿಗೊಳೆವ ವ್ಯಾಘ್ರಾಂಗುಳಿಯಾನೆ. ಬಂಗಾರದಣುಗಂಟೆ ಶೃಂಗಾರದಾನೆ, ಬಂಗಾರದಣುಗಂಟೆ ಶೃಂಗಾರದಾನೆ, ಮಂಗಳ ತಿಲಕದ ರಂಗನೆಂಬಾನೆ, ಮಂಗಳ ತಿಲಕದ ರಂಗನೆಂಬಾನೆ. ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ. ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ. ನಳಿನ ಜಭವರಿಗೆ ಸಿಲುಕದಾನೆ, ಒಲವಿಂದ ಭಕುತರ ಸಲಹುವಾನೆ. ನಳಿನ ಜಭವರಿಗೆ ಸಿಲುಕದಾನೆ, ಒಲವಿಂದ ಭಕುತರ ಸಲಹುವಾನೆ. ಹಲವು ಕವಿಗಳಿಗೆ ನಿಲುಕದಾನೆ, ಹಲವು ಕವಿಗಳಿಗೆ ನಿಲುಕದಾನೆ. ಬಲ ಪ್ರಸನ್ನ ವೆಂಕಟ ನಿಲಯ, ಪ್ರಸನ್ನ ವೆಂಕಟ ನಿಲಯ, ಪ್ರಸನ್ನ ವೆಂಕಟ ನಿಲಯ, ಬಲ ಪ್ರಸನ್ನ ವೆಂಕಟ ನಿಲಯನೆಂಬಾನೆ, ಬಲ ಪ್ರಸನ್ನ ವೆಂಕಟ ನಿಲಯನೆಂಬಾನೆ. ಆನೆ ಬಂತಾನೆ ಬಂತಾನೆ ಬಂತಮ್ಮಮ್ಮ.
ಆನೆ ಬಂತಾನೆ
ಬಂತಾನೆ ಬಂತಮ್ಮಮ್ಮ.
ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಅಂದವಾದ ತೋಯಜಾದ ಚಂದವಾದ ಪಾದದಿಂದ ಓಡಿಬಾರೋ ರಂಗ ಸಾಗಿಬಾರೋ. ಅಂದವಾದ ತೋಯಜಾದ ಚಂದವಾದ ಪಾದದಿಂದ ಓಡಿಬಾರೋ ರಂಗ ಸಾಗಿಬಾರೋ. ಸುತ್ತಮುತ್ತ ಗುಮ್ಮಗಳು ಎತ್ತಿಕೊಂಡು ಒಯ್ಯುವ ನಿನ್ನ, ಸುತ್ತಿ ಸುತ್ತಿ ತಾಳಲಾರೆ ಓಡಿಬಾರೋ. ಸುತ್ತಮುತ್ತ ಗುಮ್ಮಗಳು ಎತ್ತಿಕೊಂಡು ಒಯ್ಯುವ ನಿನ್ನ, ಸುತ್ತಿ ಸುತ್ತಿ ತಾಳಲಾರೆ ಓಡಿಬಾರೋ. ಕತ್ತಲಾಯಿತೆನ್ನ ಕಂದ ಸಾಗಿಬಾರೋ, ಕತ್ತಲಾಯಿತೆನ್ನ ಕಂದ ಸಾಗಿಬಾರೋ. ಅಂದವಾದ ತೋಯಜಾದ ಚಂದವಾದ ಪಾದದಿಂದ ಓಡಿಬಾರೋ ರಂಗ ಸಾಗಿಬಾರೋ. ಕೆನೆ ಹಾಲು ಮೊಸರು ಬೆಣ್ಣೆ ಕರೆವ ತುರುಗಳು ಎಲ್ಲ ಹರಿಯಲ್ಲಿ ಎನ್ನುತ್ತಲೀವೆ ಓಡಿಬಾರೋ. ಕೆನೆ ಹಾಲು ಮೊಸರು ಬೆಣ್ಣೆ ಕರೆವ ತುರುಗಳು ಎಲ್ಲ ಹರಿಯಲ್ಲಿ ಎನ್ನುತ್ತಲೀವೆ ಓಡಿಬಾರೋ. ಕರೆದರೆ ಸುಮ್ಮನೆ ನೀನು ಸಾಗಿಬಾರೋ, ಕರೆದರೆ ಸುಮ್ಮನೆ ನೀನು ಸಾಗಿಬಾರೋ. ಅಂದವಾದ ತೋಯಜಾದ ಚಂದವಾದ ಪಾದದಿಂದ ಓಡಿಬಾರೋ ರಂಗ ಸಾಗಿಬಾರೋ. ಕಂಡ ಕಂಡ ಜನರು ನಿನ್ನ ಪುಂಡನೆಂದು ಸಾರುತ್ತೀರೆ, ಪುಂಡನೇನೋ ನೀನು ಓಡಿಬಾರೋ. ಕಂಡ ಕಂಡ ಜನರು ನಿನ್ನ ಪುಂಡನೆಂದು ಸಾರುತ್ತೀರೆ, ಪುಂಡನೇನೋ ನೀನು ಓಡಿಬಾರೋ. ಪ್ರಚಂಡ ಆನಂದ ವಿಠಲ ಸಾಗಿಬಾರೋ, ಪ್ರಚಂಡ ಆನಂದ ವಿಠಲ ಸಾಗಿಬಾರೋ. ಅಂದವಾದ ತೋಯಜಾದ ಚಂದವಾದ ಪಾದದಿಂದ ಓಡಿಬಾರೋ ರಂಗ ಸಾಗಿಬಾರೋ, ಓಡಿಬಾರೋ ರಂಗ ಸಾಗಿಬಾರೋ, ಓಡಿಬಾರೋ ರಂಗ ಸಾಗಿಬಾರೋ.
ಸತತ ಸೇವಿಪರಿಗೆ ಸತತ ಮಾರ್ಗದಿ, ಸಂತತ ಸೇವಿಪರಿಗೆ ಅತೀತದಲ್ಲಿ ಮನೋ ರಥವ ಕೊಡುವೆನೆಂದು ರಥವ ಹೇರಿದ ರಾಘವೇಂದ್ರ. ಸದ್ಗುಣಗಣ ಸಾಂದ್ರ ರಥವ ನೇರಿದ ರಾಘವೇಂದ್ರ. ಸದ್ಗುಣಗಣ ಸಾಂದ್ರ ರಥವ ನೇರಿದ ರಾಘವೇಂದ್ರ. ಚತುರ ದಿಕ್ಕು ವಿದಿಕ್ಕುಗಳಲ್ಲಿ ಚರಿಪಾ ಜನರಲ್ಲಿ ಮಿತಿಯಿಲ್ಲದೆ ಬಂದೋಲೈಸುತ್ತಲೇ ವರವ ಬೇಡುತ್ತಲೇ ನುತಿಸುತ್ತ ಪರಿಪರಿಣತರಾಗಿ ಹರಿಗೆ, ನುತಿಸುತ್ತ ಪರಿಪರಿಣತರಾಗಿ ಹರಿಗೆ ಗತಿ ಪೇಳದೆ ಸರ್ವದನ ಬಿಡೆನೆಂದು ರಥವ ನೇರಿದ ರಾಘವೇಂದ್ರ. ಸದ್ಗುಣಗಣ ಸಾಂದ್ರ ಅಥವಾ ನೇರಿದ ರಾಘವೇಂದ್ರ. ಅತುಳ ಮಹಿಮಾನ ದಿನದಲ್ಲಿ ಇತಿಜ ವಂಶದಲ್ಲಿ, ಅತುಳ ಮಹಿಮಾನ ದಿನದಲ್ಲಿ ಇತಿಜ ವಂಶದಲ್ಲಿ ಉತ್ಪತ್ತಿಯಾಗಿ ಉಚಿತದಲ್ಲಿ, ಉತ್ಪತ್ತಿಯಾಗಿ ಉಚಿತದಲ್ಲಿ ಉತ್ತಮ ರೀತಿಯಲ್ಲಿ ಅತಿಶಯವಿರುತ್ತಿರೆ ಪಿತನ ಬಾಧೆಗಳು, ಅತಿಶಯವಿರುತ್ತಿರೆ ಪಿತನ ಬಾಧೆಗೆ ಮನ್ಮಥ ಪಿತನೊಲಿಸಿದ ಜಿತ ತರುಣದಲ್ಲಿ ರಥವಾನೇರಿದ ರಾಘವೇಂದ್ರ. ಸದ್ಗುಣಗಣ ಸಾಂದ್ರ ರಥವಾನೇರಿದ ರಾಘವೇಂದ್ರ. ಸದ್ಗುಣಗಣ ಸಾಂದ್ರ ರಥವಾನೇರಿದ ರಾಘವೇಂದ್ರ. ಪ್ರಥಮ ಪ್ರಹ್ಲಾದ ವ್ಯಾಸ ಮುನಿಯೇ, ಪ್ರಥಮ ಪ್ರಹ್ಲಾದ ವ್ಯಾಸ ಮುನಿಯೇ, ಯತಿ ರಾಘವೇಂದ್ರ ಗುರು ರಾಘವೇಂದ್ರ, ಯತಿ ರಾಘವೇಂದ್ರ ಗುರು ರಾಘವೇಂದ್ರ, ಪತಿತೋದ್ಧಾರಿಯೇ ಪವನಕಾರಿಯೇ, ಕರಮುಗಿವೆನು ದೊರೆಯೇ. ಕ್ಷಿತಿಯೊಳು ಗೋಪಾಲ ವಿಠಲನ ಸ್ಮರಿಸುತ್ತ ವಿಠಲ ಗೋಪಾಲ ವಿಠಲ ಕ್ಷಿತಿಯೊಳು ಗೋಪಾಲ ವಿಠಲನ ಸ್ಮರಿಸುತ್ತ, ಕ್ಷಿತಿಯೊಳು ಗೋಪಾಲ ವಿಠಲನ ಸ್ಮರಿಸುತ್ತ, ಪ್ರತಿ ಮಂತ್ರಾಲಯದೊಳು ಅತಿ ಮೆರೆವ ರಥವ ನೇರಿದ ರಾಘವೇಂದ್ರ ಸದ್ಗುಣಗಣ ಸಾಂದ್ರ, ರಥವ ನೇರಿದ ರಾಘವೇಂದ್ರ ಸದ್ಗುಣಗಣ ಸಾಂದ್ರ, ರಥವ ನೇರಿದ ರಾಘವೇಂದ್ರ, ರಥವ ನೇರಿದ ರಾಘವೇಂದ್ರ, ರಥವ ನೇರಿದ ರಾಘವೇಂದ್ರ.